ತಲೆಗೆ ಸುರಿದ ನೀರು ಕಾಲಿಗೆ ಬರಲೇಬೇಕು ಎಂಬ ಗಾದೆ ಮಾತಿದೆ. ಅಧಿಕಾರದ ಮದದಿಂದ ಕ್ರೂರವಾಗಿ ನಡ್ಕೊಂಡವರಿಗೆ ಕೆಲವೊಮ್ಮೆ ಪ್ರಕೃತಿ ಅಷ್ಟೇ ತೀವ್ರವಾಗಿ ಪ್ರತಿಕ್ರಿಯೆಯನ್ನು ನೀಡುತ್ತೆ. ಬಾಂಗ್ಲಾದೇಶದ ಮಾಜಿ ಪ್ರಧಾನಿಯವರ ಈಗಿನ ಪರಿಸ್ಥಿತಿಯನ್ನ ನೋಡಿದ್ರೆ ಈ ಮಾತು ಅವರಿಗೆ ಚೆನ್ನಾಗಿಯೇ ಒಪ್ಪುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಶೇಖ್ ಹಸೀನಾ ಅವರು ಇಂಟರ್ನ್ಯಾಷನಲ್ ಕ್ರಿಮಿನಲ್ ಟ್ರಿಬ್ಯುನಲ್ ಅಥವಾ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯನ್ನ ಸ್ಥಾಪಿಸಿದರು. ವಿರೋಧ ಪಕ್ಷಗಳ ನಾಯಕರನ್ನು ವಿಚಾರಣೆ ನಡೆಸಿ ಶಿಕ್ಷಿಸುವುದೇ ಈ ನ್ಯಾಯಮಂಡಳಿಯ ಉದ್ದೇಶ ಆಗಿತ್ತು. ಆಗ ಅವರು ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದರು. ಅವರ ಬಯಕೆಯಂತೆಯೇ ಈ ನ್ಯಾಯಮಂಡಳಿ ನಡ್ಕೊಂಡಿತು. ಬಾಂಗ್ಲಾದೇಶದ ವಿರೋಧ ಪಕ್ಷದ ಆರು ಮಂದಿ ನಾಯಕರಿಗೆ ಈ ನ್ಯಾಯಮಂಡಳಿ ಗಲ್ಲು ಶಿಕ್ಷೆಯನ್ನು ವಿಧಿಸಿತು. ಹಸೀನಾ ತಡಮಾಡಲಿಲ್ಲ. ಒಬ್ಬರ ಬಳಿಕ ಇನ್ನೊಬ್ಬರು ಎಂಬಂತೆ ಸಾಲು ಸಾಲು ನಾಯಕರನ್ನ ನೇಣಿಗೆ ಏರಿಸಿದರು. ಈ ನ್ಯಾಯಮಂಡಳಿ ಸ್ಥಾಪನೆಯಾಗಿ ಇದೀಗ ಹದಿನೈದು ವರ್ಷಗಳು ಕಳೆದ ಬಳಿಕ ಇದೇ ನ್ಯಾಯಮಂಡಳಿ ಇದೇ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ಘೋಷಿಸಿದೆ.
For all these three counts, we have decided to inflict her with only one sentence, that is sentence of death.
ಈಗ ಹಸೀನಾ ಬಾಂಗ್ಲಾದೇಶದಲ್ಲಿಲ್ಲ, ಭಾರತದಲ್ಲಿದ್ದಾರೆ. ತಾನು ಪ್ರಧಾನಿಯಾಗಿದ್ದಾಗ ಇದೇ ನ್ಯಾಯಮಂಡಳಿಯ ಗಲ್ಲು ಶಿಕ್ಷೆಯನ್ನು ಅವರು ಕೊಂಡಾಡಿದರು. ಅದರ ನ್ಯಾಯ ವಿಧಾನವನ್ನು ನಿಷ್ಪಕ್ಷಪಾತ ಎಂದು ಹೇಳಿದರು. ಇದೀಗ ಆ ನ್ಯಾಯಮಂಡಳಿಯನ್ನೇ ಹಸೀನಾ ದೂರ್ತಾ ಇದ್ದಾರೆ. ತಾನು ಅಪರಾಧ ಮಾಡಿಲ್ಲ ಎಂದು ಹೇಳ್ತಾ ಇದ್ದಾರೆ. ಕಾಲಚಕ್ರ ಹೇಗೆ ಉರುಳುತ್ತೆ ಅಲ್ವೇ? ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು EDITORS PICK. ಬಾಂಗ್ಲಾದೇಶದಲ್ಲಿ ಬೇಗಂ ಖಾಲಿದಾ ಜಿಯಾ ಅವರ ನೇತೃತ್ವದ ಬಿಎನ್ಪಿ ಪಕ್ಷ ಮತ್ತು ಬಾಂಗ್ಲಾದೇಶ ಜಮಾತೆ ಇಸ್ಲಾಮಿ ಪಕ್ಷವು ಮುಖ್ಯ ವಿರೋಧ ಪಕ್ಷವಾಗಿತ್ತು. ಇವೆರಡು ಜೊತೆ ಸೇರಿ ಬಾಂಗ್ಲಾದೇಶದಲ್ಲಿ ಆಡಳಿತವನ್ನು ನಡೆಸಿತು. ಆದರೆ ಎರಡ್ ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಬಂದ ಶೇಖ್ ಹಸೀನಾ ಅವರು ಎರಡ್ ಸಾವಿರದ ಹತ್ತರಲ್ಲಿ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯನ್ನ ರಚಿಸಿದರು. ಪಾಕಿಸ್ತಾನದಿಂದ ವಿಭಜನೆಯಾಗಿ ಬಾಂಗ್ಲಾದೇಶ ರಚನೆಗೆ ಕಾರಣವಾದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಪಾಕಿಸ್ತಾನದ ಪರ ನಿಂತವರನ್ನ ಶಿಕ್ಷಿಸುವುದು ಈ ನ್ಯಾಯಮಂಡಳಿಯ ಉದ್ದೇಶ ಎಂದು ಅವರು ಹೇಳಿದರು. ಆದರೆ ವಿರೋಧ ಪಕ್ಷಗಳನ್ನು ಹಣಿಯುವುದೇ ಇವರ ಉದ್ದೇಶ ಎಂಬ ಚರ್ಚೆ ಬಹಳ ಜೋರಾಗಿಯೇ ನಡೆಯಿತು. ಅದರಂತೆಯೇ ಈ ನ್ಯಾಯಮಂಡಳಿ ನಡ್ಕೊಂಡಿತು. ವಿರೋಧ ಪಕ್ಷವಾಗಿದ್ದ ಬಾಂಗ್ಲಾದೇಶ ಜಮಾತೆ ಇಸ್ಲಾಮಿಯ ಐದು ಮಂದಿ ಮುಂಚೂಣಿ ನಾಯಕರಿಗೆ ಈ ನ್ಯಾಯಾಲಯ ಗಲ್ಲು ಶಿಕ್ಷೆ ವಿಧಿಸಿತು.
ಖಾಲಿದಾ ಜಿಯಾ ಅವರ ಪಕ್ಷದ ಸಚಿವನಿಗೂ ಗಲ್ಲು ಶಿಕ್ಷೆ ವಿಧಿಸಿತು. ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ನಲ್ಲಿ ಬಾಂಗ್ಲಾದೇಶ ಜಮಾತೆ ಇಸ್ಲಾಮಿಯ ಮುಂಚೂಣಿ ನಾಯಕ ಅಬ್ದುಲ್ ಖಾದರ್ ಮುಲ್ಲಾ ಅವರನ್ನು ನೇಣಿಗೇರಿಸಲಾಯಿತು. ಎರಡ್ ಸಾವಿರದ ಹದಿನೈದು ಏಪ್ರಿಲ್ನಲ್ಲಿ ಮತ್ತೋರ್ವ ನಾಯಕ ಮುಹಮ್ಮದ್ ಕಮರುಜ್ಜಮಾನ್ ಅವರನ್ನ ನೇಣಿಗೇರಿಸಲಾಯಿತು. ಎರಡ್ ಸಾವಿರದ ಹದಿನಾರು ಮೇ ತಿಂಗಳಲ್ಲಿ ಮಾಜಿ ಸಚಿವರೂ ಆಗಿದ್ದ ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶದ ಅಧ್ಯಕ್ಷ ಮುತಿವುರ್ ರಹಮಾನ್ ನಿಜಾಮಿ ಅವರನ್ನು ನೇಣಿಗೇರಿಸಲಾಯಿತು. ಎರಡ್ ಸಾವಿರದ ಹದಿನಾರು ಸೆಪ್ಟೆಂಬರ್ನಲ್ಲಿ ಇನ್ನೋರ್ವ ನಾಯಕ ಮೀರ್ ಖಾಸಿಂ ಅಲಿ ಅವರನ್ನು ನೇಣಿಗೇರಿಸಲಾಯಿತು. ಇವರಲ್ಲದೆ ಇನ್ನೋರ್ವ ನಾಯಕ ದಿಲಾವರ್ ಹುಸೇನ್ ಜೈದ್ ಅವರಿಗೂ ಈ ನ್ಯಾಯಮಂಡಳಿ ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಿತು. ಆ ಬಳಿಕ ಸುಪ್ರೀಂ ಕೋರ್ಟ್ ಈ ಮರಣದಂಡನೆಯನ್ನ ಜೀವಾವಧಿ ಶಿಕ್ಷೆಗೆ ಇಳಿಸಿತು. ಇವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೈಲಲ್ಲೇ ನಿಧನರಾದರು. ಇನ್ನಿಬ್ಬರು ಮುಂಚೂಣಿ ನಾಯಕರುಗಳಾದ ಗುಲಾಂ ಆಜಂ ಮತ್ತು ಎನ್ ಕೆ ಅವರು ಪೊಲೀಸ್ ಕಸ್ಟಡಿಯಲ್ಲೇ ಸಾವನ್ನಪ್ಪಿದರು. ಎರಡ್ ಸಾವಿರದ ಎಂಟರಲ್ಲಿ ಪ್ರಧಾನಿಯಾಗಿ ಅಧಿಕಾರವನ್ನು ವಹಿಸಿಕೊಂಡ ಹಸೀನಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ನಲ್ಲಿ ಬಾಂಗ್ಲಾದಿಂದ ಭಾರತಕ್ಕೆ ಪರಾರಿಯಾಗಿ ಬರುವವರೆಗೆ ಸರ್ವಾಧಿಕಾರಿಯಂತೆ ಆಡಳಿತ ನಡೆಸಿದರು. ಪ್ರಧಾನಿಯಾದ ಬಳಿಕ ಇವರ ಧೋರಣೆ ಎಷ್ಟು ಕ್ರೂರವಾಗಿತ್ತೆಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಯನ್ನೇ ವಿರೋಧ ಪಕ್ಷಗಳು ಬಹಿಷ್ಕರಿಸಿದವು. ವಿರೋಧ ಪಕ್ಷವಾದ ಬಿಎನ್ಪಿಯ ನಾಯಕಿ ಮತ್ತು ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಅವರನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಶೇಖ್ ಹಸೀನಾ ಜೈಲಿಗೆ ಹಾಕಿದ್ರು. ಅವರನ್ನು ಹೇಗೆ ಜೈಲಿನಲ್ಲಿ ಇಡಲಾಗಿತ್ತೆಂದರೆ ಒಂದೇ ವರ್ಷದೊಳಗೆ ಅವರು ಮಾನಸಿಕ ಸ್ಥಿಮಿತ ಕಳಕೊಂಡ್ರು, ಆಸ್ಪತ್ರೆ ಸೇರಿದ್ರು. ಮಾಧ್ಯಮಗಳಿಗೂ ಈ ಶೇಖ್ ಹಸೀನಾ ಮೂಗುದಾರ ತೊಡಿಸಿದ್ರು. ನ್ಯಾಯಾಂಗ ಮತ್ತು ಕಾರ್ಯಾಂಗಗಳನ್ನ ತನ್ನ ತೆಕ್ಕೆಗೆ ಪಡಕೊಂಡ್ರು. ತನಗೆ ಬೇಕಾದಂತಹ ತೀರ್ಪುಗಳನ್ನ ಪಡಕೊಳ್ಳತೊಡಗಿದ್ರು. ಸರ್ಕಾರಿ ಉದ್ಯೋಗಗಳಲ್ಲಿ ತನ್ನ ಪಕ್ಷದ ಕಾರ್ಯಕರ್ತರಿಗೆ ಆದ್ಯತೆ ನೀಡತೊಡಗಿದ್ರು. ಕಾಲೇಜು ಕ್ಯಾಂಪಸ್ಗಳಲ್ಲಿ ತನ್ನ ವಿದ್ಯಾರ್ಥಿ ಸಂಘಟನೆಯ ಮೂಲಕ ಹಿಡಿತ ಸಾಧಿಸಿದ್ರು. ವಿರೋಧಿಸಿದವರ ಮೇಲೆ ದಾಳಿಗಳು ನಡೆದವು. ಈ ನಡುವೆ ಅವರೊಂದು ಕಾಯ್ದೆಯನ್ನ ಜಾರಿಗೊಳಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಮಯದಲ್ಲಿ ಭಾಗಿಯಾದವರ ಕುಟುಂಬಕ್ಕೆ ಮೂವತ್ತು ಶೇಕಡ ಸರ್ಕಾರಿ ಉದ್ಯೋಗ ಮೀಸಲಿಡುವ ಕಾಯ್ದೆ ಇದು. ಮೊದಲೇ ಬಾಂಗ್ಲಾದೇಶದಲ್ಲಿ ನಿರುದ್ಯೋಗ ವ್ಯಾಪಕವಾಗಿತ್ತು. ಇನ್ನೊಂದು ಕಡೆ ಯುದ್ಧದಲ್ಲಿ ಭಾಗಿಯಾದವರಿಗೆ ಅನುಕಂಪ ಸೂಚಿಸುವ ನೆಪದಲ್ಲಿ ತನ್ನದೇ ಪಕ್ಷದ ಕಾರ್ಯಕರ್ತರನ್ನು ಸರ್ಕಾರಿ ಉದ್ಯೋಗಕ್ಕೆ ನೇಮಿಸುವ ಸಂಚು ಇದು ಅನ್ನುವುದು ಯುವ ಸಮೂಹಕ್ಕೆ ಗೊತ್ತಾಯಿತು. ಈ ಕಾರಣದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿದ್ಯಾರ್ಥಿಗಳು ಬೀದಿಗಳಿದ್ರು. ಹಸೀನಾ ಈ ವಿದ್ಯಾರ್ಥಿಗಳ ವಿರುದ್ಧ ಮಿಲಿಟರಿಯನ್ನ ಚೂಬಿಟ್ರು, ಗುಂಡು ಹಾರಿಸಲು ಆದೇಶಿಸಿದರು. ಸಾವಿರದ ನಾಲ್ನೂರಕ್ಕಿಂತಲೂ ಅಧಿಕ ವಿದ್ಯಾರ್ಥಿ ಹೋರಾಟಗಾರರು ಹತ್ಯೆಗೀಡಾದರು. ಈ ನಡುವೆ ತನ್ನ ವಿರೋಧಿಗಳನ್ನು ಮಟ್ಟ ಹಾಕುವುದಕ್ಕಾಗಿ ನಿಗೂಢ ಜೈಲುಗಳನ್ನು ಸ್ಥಾಪಿಸಿದರು. ಪ್ರತಿಭಟನಾಕಾರರನ್ನು ದ್ರೋಹಿಗಳು ಎಂದು ಕರೆದರು.
ನಿಮಗೆ ಗೊತ್ತಿರಲಿ, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಟ್ರಿಬ್ಯುನಲ್ ಅನ್ನು ಸ್ಥಾಪಿಸುವಾಗ ಹಸೀನಾ ಎದುರು ವಿರೋಧ ಪಕ್ಷಗಳ ನಾಯಕರಷ್ಟೇ ಇದ್ರು. ತನ್ನ ಅಧಿಕಾರಕ್ಕೆ ಸವಾಲಾಗುವ ಎಲ್ಲರನ್ನೂ ಮಟ್ಟ ಹಾಕುವುದು ಅವರ ಉದ್ದೇಶವಾಗಿತ್ತು. ಅವರು ಬಯಸಿದ ತೀರ್ಪನ್ನೇ ಈ ನ್ಯಾಯಾಲಯ ನೀಡತೊಡಗಿತು. ಆದರೆ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಪ್ರಾರಂಭಿಸಿದ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ನಲ್ಲಿ ಅವರು ದೇಶ ತೊರೆದು ಭಾರತದಲ್ಲಿ ಆಶ್ರಯ ಪಡೆದರು. ಅಂದಹಾಗೆ ಶೇಖ್ ಹಸೀನಾ ಅವರಿಗೆ ನೇಣು ಶಿಕ್ಷೆಯಾಗಲು ಕಾರಣ ಬೇರೆ ಯಾರೂ ಅಲ್ಲ, ಅವರು ಪ್ರಧಾನಿಯಾಗಿದ್ದಾಗ ಪೊಲೀಸ್ ಮುಖ್ಯಸ್ಥರಾಗಿದ್ದ ಚೌಧರಿ ಅಬ್ದುಲ್ಲಾ. ಇವರು ಮಾಫಿ ಸಾಕ್ಷಿಯಾಗಿ ಪರಿವರ್ತನೆಯಾದರಲ್ಲದೆ ಹಸೀನಾ ಅವರ ಕ್ರೌರ್ಯದ ಇಂಚಿಂಚು ಮಾಹಿತಿಯನ್ನು ನ್ಯಾಯಾಲಯದ ಮುಂದಿಟ್ಟರು. ಇವರಿಗೆ ನ್ಯಾಯಾಲಯ ಐದು ವರ್ಷಗಳ ಶಿಕ್ಷೆಯನ್ನು ವಿಧಿಸಿದೆ. ಇದೇ ವೇಳೆ ಹಸೀನಾ ಅವರ ಗೃಹ ಸಚಿವರಿಗೂ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದೆ. ಹೀಗೆ ಎರಡ್ ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಏರಿದ ಬಳಿಕ ಚುನಾವಣಾ ಪ್ರಕ್ರಿಯೆಯನ್ನೇ ಹಾಳುಗೆಡವಿ ಚುನಾವಣೆಯಲ್ಲಿ ಅಕ್ರಮವನ್ನು ನಡೆಸಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿರಂತರವಾಗಿ ಆಡಳಿತ ನಡೆಸಿದ ಹಸೀನಾ ಅವರಿಗೆ ಇದೀಗ ಅವರೇ ಸ್ಥಾಪಿಸಿದ ನ್ಯಾಯಾಲಯ ಗಲ್ಲು ಶಿಕ್ಷೆಯನ್ನು ವಿಧಿಸಿದೆ.
For all these three counts, we have decided to inflict her with only one sentence, that is sentence of death.
ನಿಜವಾಗಿ ಹಸೀನಾ ಅವರು ಬದುಕಿ ಉಳಿದದ್ದೇ ಒಂದು ಪವಾಡ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಂಗ್ಲಾದೇಶದಲ್ಲಿ ಕ್ಷಿಪ್ರಕ್ರಾಂತಿ ನಡೆಯಿತು. ಆಗ ಅವರ ತಂದೆ ಶೇಖ್ ಮುಜೀಬುರ್ ರಹಮಾನ್ ಬಾಂಗ್ಲಾದೇಶದ ಅಧ್ಯಕ್ಷರಾಗಿದ್ದರು. ಆದರೆ ಸೇನೆಯ ಒಳಗಿನಿಂದಲೇ ಬಂಡಾಯ ಉಂಟಾಗಿ ಶೇಖ್ ಹಸೀನಾ ಅವರ ತಂದೆ, ಅವರ ತಾಯಿ, ಮೂವರು ಸಹೋದರರು ಸಹಿತ ಕುಟುಂಬದ ಹಲವರ ಹತ್ಯೆ ನಡೆಯಿತು. ಶೇಖ್ ಹಸೀನಾ ಮತ್ತು ಅವರ ತಂಗಿ ರಿಹಾನಾ ಅವರು ವಿದೇಶದಲ್ಲಿದ್ದುದರಿಂದ ಬಚಾವಾದರು. ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಈ ಇಬ್ಬರಿಗೂ ಭಾರತದಲ್ಲಿ ಆಶ್ರಯ ನೀಡಿದರು. ಇದಾಗಿ ಆರು ವರ್ಷಗಳ ಬಳಿಕ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಾಂಗ್ಲಾದೇಶಕ್ಕೆ ಶೇಖ್ ಹಸೀನಾ ಮರಳಿದರು. ಅವಾಮಿ ಲೀಗ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಕೀಯಕ್ಕೆ ಎಂಟ್ರಿಯಾದರು. ಹಾಗಂತ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಕೂಡ ಇಂಥದ್ದೇ ಹಿಸ್ಟರಿಯನ್ನ ಹೊಂದಿದ್ದಾರೆ. ಅವರ ತಂದೆ ಕೂಡ ಬಾಂಗ್ಲಾದೇಶದ ಅಧ್ಯಕ್ಷರಾಗಿದ್ರು, ಹೆಸರು ಜಿಯಾವುರ್ ರೆಹಮಾನ್. ಅವರನ್ನು ಕೂಡ ಹತ್ಯೆ ಮಾಡಲಾಗಿತ್ತು. ಇಂಥದ್ದೊಂದು ಕರಾಳ ಹಿಸ್ಟರಿ ಇದ್ದು ಹಸೀನಾ ಆ ಬಳಿಕ ಅತಿದೊಡ್ಡ ಸರ್ವಾಧಿಕಾರಿಯಂತೆ ನಡ್ಕೊಂಡ್ರು. ವಿರೋಧಿಗಳನ್ನೆಲ್ಲ ಜೈಲಿಗೆ ಹಾಕಿದ್ರು ಅಥವಾ ನೇಣಿಗೇರಿಸಿದ್ರು. ವಿರೋಧ ಪಕ್ಷವೇ ಇಲ್ಲದಂತೆ ನೋಡಿಕೊಂಡ್ರು. ರಾಜಕೀಯ ಪಕ್ಷವಾಗಿದ್ದ ಬಾಂಗ್ಲಾದೇಶ ಜಮಾತೆ ಇಸ್ಲಾಮಿಯನ್ನ ನಿಷೇಧಿಸಿದ್ರು. ಅದರ ಕಾರ್ಯಕರ್ತರನ್ನು ಹುಡುಕಿ ಹುಡುಕಿ ಜೈಲಿಗಟ್ಟಿದ್ರು. ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಅವರು ಮಾನಸಿಕ ಅಸ್ವಸ್ಥರಾಗುವಂತೆ ಜೈಲಲ್ಲಿಟ್ಟು ಪೀಡಿಸಿದ್ರು. ಇದೀಗ ಕಾಲಚಕ್ರ ತಿರುಗಿದೆ. ಗಲ್ಲು ಶಿಕ್ಷೆ ಅವರನ್ನೇ ಬೇಟೆಯಾಡಲು ಹೊರಟಿದೆ. ಆದರೆ ಈ ಹಿಂದೆ ನ್ಯಾಯಮಂಡಳಿಯನ್ನು ಸಮರ್ಥಿಸಿದ್ದ ಅದೇ ಹಸೀನಾ ಇದೀಗ ನ್ಯಾಯಮಂಡಳಿಯನ್ನೇ ಪ್ರಶ್ನಿಸ್ತಾ ಇದ್ದಾರೆ. ಇದು ಅನ್ಯಾಯ ಎಂದು ಹೇಳ್ತಾ ಇದ್ದಾರೆ. ಅನ್ಯಾಯ ಎಂದೂ ಶಾಶ್ವತ ಅಲ್ಲ. ಒಂದಲ್ಲ ಒಂದು ದಿನ ಅನ್ಯಾಯಗಾರರ ಮೇಲೆ ಪ್ರಕೃತಿ ಪ್ರತೀಕಾರವನ್ನು ತೀರಿಸಿಯೇ ಬಿಡುತ್ತದೆ ಎಂಬ ಮಾತಿಗೆ ಹಸೀನಾ ಅವರ ಬದುಕು ಒಂದೊಳ್ಳೆಯ ಉದಾಹರಣೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.